ಒಂದಾಯ್ತಲೇ ಒಂದು ತೋರಿಸ್ತೀನಿ. ಸಾರಿ ಫ್ರೆಂಡ್, ಇಲ್ಲಿ ಯಾರೋ ಪಾಪದು ವಿಕ್ಸ್ ಬೇಕು ಅಂತ ಕೇಳ್ಕೊಬಂದರು, ಅದಕ್ಕೋಸ್ಕರ ಕೊಡೋಕ್ಕೆ ನಾನು ವೀಡಿಯೋ ಸ್ಟಾಪ್ ಮಾಡಿಬಿಟ್ಟು ಹೋಗಿದ್ದೆ. ಒಂದಾಯ್ತಲೇ ಒಂದು ತೋರಿಸ್ತೀನಿ ನೋಡಿ. ತೋಳೆಲ್ಲ ಎಷ್ಟು ಚೆನ್ನಾಗಿ ಫುಲ್ ತೋಳು. ಚಳಿಗಾಲದಲ್ಲಂತೂ ತುಂಬ ಬೆಚ್ಚಗಾಗುತ್ತೆ. ಸ್ವೆಟ್ರ್ ಹಾಕಿಲ್ಲ ಅಂತ ಅಂದರೂ ಪರವಾಗಿಲ್ಲ, ನನ್ನ ಮಗ ಸ್ವೆಟ್ರನ್ನೇ ಹಾಕಿಸ್ಕೊಳ್ಳೋದಿಲ್ಲ. ಹುಟ್ದಾಗಿಂದ ಸ್ವೆಟ್ರ್ ಅಂದ್ರೇ ಅವ್ನಿಗೆ ಅಲರ್ಜಿ. ಯಾಕೆಂದರೆ ಅವನಿಗೆ ಡೈಲಿ ಫ್ಯಾನ್ ಓಡ್ತಾನೇ ಇರಬೇಕು, ಚಳಿಗಾಲದಲ್ಲಿ ಆಗಲಿ ಮಳೆಗಾಲದಲ್ಲಿ. ಅಂದರೆ ಚಳಿಗಾಲದಲ್ಲೂ ಮಳೆಗಾಲದಲ್ಲಿ ಸ್ವಲ್ಪ ಫ್ಯಾನ್ ಹಾಕತ್ತೀವಿ, ಯಾಕೆಂದರೆ ಸೊಳ್ಳೆಗಳ ಕಾಟ, ಹಳ್ಳಿಗಳ ಸೈಡಲ್ಲಿ ಸೊಳ್ಳೆ ಕಾಟ ಅಂದ್ಬಿಟ್ಟೆ ನಾವು ಫ್ಯಾನ್ ಹಾಕೊಂಡೇ ಹಾಕತ್ತೀವಿ. ಅವನಿಗೆ ಫ್ಯಾನು ಇರಲೇಬೇಕು, ಚಳಿ ಇರಲಿ ಮಳೆ ಇರಲಿ ಸೆಕೆ ಇರಲಿ. ಹಾಗಾಗಿ ನಾನು ಸ್ವೆಟ್ರ್ ಹಾಕೊಳ್ಳಲ್ವಲ್ಲ ಅಂತ ಹೇಳ್ಬಿಟ್ಟು ನಾನು ಫುಲ್ ತೋಳ್ದು ಸ್ಲೀವ್ದು ಇರೋದು ತರಿಸಿದ್ದೀನಿ. ಮತ್ತು ಇದು ನೆಕ್ ಹತ್ರ ಫುಲ್ಲು ಕತ್ತೆಲ್ಲ ಕ್ಲೋಸಾಗಿ ಕ್ಲಿಯರಾಗಿ ಕಂಪ್ಲೀಟಾಗಿ ಕ್ಲೋಸ್ ಆಗುತ್ತೆ. ಟೋಪಿ ಹಾಕೋ ಅವಶ್ಯಕತೆ ಏನಿಲ್ಲ, ಯಾಕೆಂದರೆ ಬಟ್ಟೆನೇ ತುಂಬ ಮಂದಾಗೈತೆ, ಚೆನ್ನಾಗೈತೆ ಬಟ್ಟೆ, ತುಂಬ ಸೂಪರಾಗಿ ಬಂದೈತೆ ಹೇಳ್ಬೇಕಂದ್ರೆ. ಇದು ನೋಡಿ, ಇದು ಡಾರ್ಕ್ ಪಿಂಕು ಮೆರೂನ್ ಟೈಪಲ್ಲಿ ಬಂದೈತೆ. ಇದು ಡಾರ್ಕ್ ಪಿಂಕ್ ನೋಡಿ, ಇದು ಬೇಬಿ ಪಿಂಕ್, ಇದು ನೇವಿ ಬ್ಲೂ, ಇದು ಸ್ಕೈ ಬ್ಲೂ ನೋಡಿ, ಇದು ಪಿಸ್ತಾ ಗ್ರೀನ್, ತುಂಬ ಚೆನ್ನಾಗೈತೆ ಅಲ್ವಾ ಫ್ರೆಂಡ್. ಮತ್ತು ಇದು ಬ್ಲ್ಯಾಕ್, ತುಂಬ ಫೇವ್ರೇಟ್ ನನ್ನ ಮಗನಿಗಂತೂ. ಬ್ಲ್ಯಾಕ್ ಹಾಕಿದ್ರೆ ಚೆನ್ನಾಗಿ, ಅಂದರೆ ನಾನು ಜಾಸ್ತಿ ಕಲರ್ ಏನಿಲ್ಲ, ಅವನು ಮೀಡಿಯಮ್ ಕಲರ್ ಇದ್ದಾನೆ, ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ಬ್ಲ್ಯಾಕ್ ಹಾಕಿದ್ರೆ ನನ್ನ ಮಗನಿಗೆ. ನನಗೆ ಬ್ಲ್ಯಾಕ್ ಇರೋ ಕಾರಣದಿಂದ ನನಗೂ ಅಷ್ಟೇ, ನಾನೇನು ತುಂಬ ಕಲರ್ ಏನಿಲ್ಲ, ನಾವು ಮೀಡಿಯಮ್ ಕಲರೇ, ಅಂದರೆ ಅತಿ ಬೆಳಗೂ ಇಲ್ಲ ಅತಿ ಕರ್ಗೂ ಇಲ್ಲ, ನಾವು ಮೀಡಿಯಮ್ ಕಲರೇ ಇದ್ದೀವಿ. ಹಂಗಾದ್ರೆ ನಂಗೆ ಬ್ಲ್ಯಾಕು ತುಂಬ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನೋಡಿ ಇಲ್ಲಿ 6 ಪೀಸ್ ತರಿಸಿದ್ದೀನಿ, 6 ಪೀಸು ಸೂಪರಾಗಿ ಬಂದೈತೆ. ಮತ್ತು ನೋಡಿ ಇಲ್ಲಿ ನನ್ನ ಮಗಳಿಗೊಂದು ಡ್ರೆಸ್ ಬುಕ್ ಮಾಡಿದ್ದೆ, 2 ಮಾಡಿದ್ದೆ. ಬಟ್ ಅದರಲ್ಲಿ ಒಂದು ಚೆನ್ನಾಗಿರಲಿಲ್ಲ, ರಿಟರ್ನ್ ಮಾಡಿಬಿಟ್ಟೆ. ಹಾಕಿ ನೋಡಿದೆ ಚೆನ್ನಾಗಿರಲಿಲ್ಲ ನನಗೆ ಯಾಕೋ, ಅದೇನೋ ನಾನು ಒಂಥರ ಮಾಡಿದ್ರೆ ಅದೇ ಒಂಥರ ಬಂದಿತ್ತು. ನನ್ನ ಮಗಳಿಗೆ ಒಂದು 2 ಜೊತೆ ಮಾಡಿದೆ, ಇದು ಒಂದು ಜೊತೆ ಬಂದೈತೆ, ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ. ಇದು ಕಾಟನ್ ಟೈಪಲ್ಲಿ ಮತ್ತು ಕಾಟನ್ ಮಿಕ್ಸಲ್ಲಿ ಬರುತ್ತೆ ನೋಡಿ, ಬೇಕಾರೆ ನಿಂತ್ಕೊಮ್ಮ. ಕಾಟನ್ ಮಿಕ್ಸಲ್ಲಿ ಬರುತ್ತೆ ಇದು. ಇದೊಂಥರ ಎಕ್ಸ್ಪೆಂಡು ಬಟ್ಟೆ, ಇದು ಚೆನ್ನಾಗೈತೆ, ಈ ಥರನೇ ಬರುತ್ತೆ ಅಂತ ಅಂದ್ಕೊಂಡೆ, ಅದು ಚೆನ್ನಾಗೈತೆ, ಏನಿಲ್ಲ ಪರವಾಗಿಲ್ಲ, ಕೊಡ್ಬೋದು. ಇದು ಎಷ್ಟು ಅಂತ ಅಂದರೆ 183 ರೂಪಾಯಿ ಬೀಳುತ್ತೆ ಇದಕ್ಕೆ. ಕಾಂಬೋ ಇದರಲ್ಲಿ ಆನ್ಲೈನ್ ಪೇಮೆಂಟಲ್ಲಿ 183 ರೂಪಾಯಿ ಬೀಳ್ತು. ಹಾಗಾಗಿ ಕಮ್ಮಿ ಅಲ್ವಾ, ಮನೆ ತಗೊಳಕ್ಕಲ್ವಾ ಅಂದ್ಬಿಟ್ಟು ನಾನೇ ತರಿಸ್ದೆ. ಹೇಗೆ ಬರುತ್ತೆ ಅಂತ ನೋಡ್ಬಿಟ್ಟು ತರಿಸ್ದೆ. ನಾನು ಆನ್ಲೈನಲ್ಲಿ ಹೆಣ್ಮಕ್ಳು ಬಟ್ಟೆ ನಾನು ಇಷ್ಟು ದಿನ ಗಂಟ ತರಿಸಿರಲಿಲ್ಲ, ಬಟ್ ಇದೇ ಫಸ್ಟ್ ಟೈಮ್ ನಾನು ತರಿಸಿರೋದು.
ಮತ್ತು ಲಿಪ್ಸ್ಟಿಕ್ ಅಷ್ಟೇನು ಚೆನ್ನಾಗಿ ಬಂದಿಲ್ಲ. 120 ರೂಪಾಯಿ ಇದು, ಚೆನ್ನಾಗಿ ಬಂದಿಲ್ಲ ಇದು ನೋಡಿ. ಸೊ ಒಂದು ಚೆನ್ನಾಗೈತೆ ಇದು ನೋಡಿ, ಇಲ್ಲಿ ಮುರಿದೋಗಿದೆ, ಚೆನ್ನಾಗಿಲ್ಲ. ಇದಂತೂ ಬೇಡ, ಚೆನ್ನಾಗಿಲ್ಲ. ನಾನೇ ಹೇಳ್ತೀನಿ, ಇದು ರಿಟರ್ನ್ಗೆ ಹಾಕ್ತೀನಿ ನಾನೇ, ಚೆನ್ನಾಗಿಲ್ಲ. ಬಟ್ ಕಲರ್ ಚೆನ್ನಾಗೈತೆ, ಮತ್ತು ರೆಡ್ಡು ಮತ್ತು ಮೆರೂನ್ ಎರಡೂ ಚೆನ್ನಾಗೈತೆ. ಬಟ್ ಇದು ಇಲ್ಲೇ ಮುರಿದೋಗೈತೆ ನೋಡಿ, ಅದಕ್ಕೋಸ್ಕರ ನಾನು ರಿಟರ್ನ್ಗೆ ಹಾಕ್ತೀನಿ ಇವೆರಡು. ನನ್ನ ಮಗಳು ಸಿಕ್ಕಾಪಟ್ಟೆ ತುಂಟಿ ಇವಳು, ಇರೋದೇ ಇಲ್ಲ ಅಂತಾಳೆ. ಏನಾದರೂ ಎತ್ಕೊ ಬೆಂಟ ಆಡ್ತಾ ಇರಬೇಕು ಇವಳು, ಸುಮ್ಮನೆ ಇರಲ್ಲ ಇವಳಿಗೆ. ನೋಡಿ, ತರ್ಸ್ಕೊವಂಗಿದ್ರೆ ತರಿಸ್ಕೊಳ್ಳಿ. ಅಷ್ಟೇನು ಚೆನ್ನಾಗಿಲ್ಲ, ಬಟ್ ಇಟ್ಟಿಟ್ಟಂಗಾಗುತ್ತೆ, ಲಿಫ್ಟ್ಗೆ ಹಾಕಿದ್ರೆ ಇಟ್ಟಿಟ್ಟಂಗಾಗುತ್ತೆ, ಚೆನ್ನಾಗಿಲ್ಲ ಇದು. ಆ್ಯಕ್ಚುಲಿ ಕೊಂಬೋದೆಲ್ಲ ಐತೆ ಅಂತ ಅಂದ್ಬಿಟ್ಟು 120 ರೂಪಾಯಿ. ನಾನೇನು ಜಾಸ್ತಿ ಕಾಸ್ಟ್ಲಿದೆಲ್ಲ ಯೂಸ್ ಮಾಡಲ್ಲ, ಯಾಕೆಂದರೆ ರೇರಾಗಿ ಈಗ ಯೂಸ್ ಮಾಡೋದು. ಎಲ್ಲಾರ ಹೋಗಿ ಬರೋತಕ್ಕೆ 2 ತಿಂಗಳಾಗುತ್ತೋ 3 ತಿಂಗಳಾಗುತ್ತೋ ನಾನು ಲಿಪ್ಸ್ಟಿಕ್ ಹಾಕೋದು. ಹಂಗಾಗಿ ನಾನು ಜಾಸ್ತಿ ಕಾಸ್ಟ್ಲಿದೇನು ತರಿಸಲ್ಲ, ಅಲ್ಲಿ ತರಿಸಿ ಅಲ್ಲೇ ಯೂಸ್ ಮಾಡಿ ಸುಮ್ಮನೆ ಅದನ್ನ ಬಿಸಾಡ್ಬಿಟ್ಟು ತಿರ್ಗಿ ಹೊಸಾದು ತರಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಜಾಸ್ತಿ ಕಾಸ್ಟ್ಲಿ ತರಿಸೋದಿಲ್ಲ. ಹಂಗಾಗಿ ನಾನು ಇದನ್ನು 120 ರೂಪಾಯಿ ಕೊಟ್ಟು ತರಿಸ್ದೆ, ಕೊಂಬೋದಲ್ಲಿ ಎರಡು ಐತೆ ಅಂತ. ಆದರೆ ಚೆನ್ನಾಗಿಲ್ಲ ಇದು, ನಾನು ಹೇಳ್ತಾಯಿದ್ದೀನಿ, ಇದು ರಿಟರ್ನ್ ಮಾಡ್ತೀನಿ. ಇದು 120 ರೂಪಾಯಿ. ಮತ್ತು ಇದು ಹೇಳಿದ್ನಲ್ಲ, 302 ರೂಪಾಯಿ ಬೀಳುತ್ತೆ, 303 ರೂಪಾಯಿ ಬೀಳುತ್ತೆ ಡಿಸ್ಕೌಂಟ್ ಹೋಗಿ. ಅಂದರೆ ಆನ್ಲೈನ್ ಪೇಮೆಂಟ್ ಮಾಡಿರೋದ್ರಿಂದ 303 ರೂಪಾಯಿ ಬೀಳುತ್ತೆ. ಮತ್ತು ಇದು ಟೋಪಿ ಬಂದು 120 ರೂಪಾಯಿ ಬೀಳುತ್ತೆ ಕೊಂಬೋದಲ್ಲಿ, ಎರಡರಿಂದ 120 ರೂಪಾಯಿ ಬೀಳುತ್ತೆ. ಇಷ್ಟ ಆದರೆ ಯಾರಾದರೂ ಹೋಗಿ ಪರ್ಚೇಸ್ ಮಾಡಿ. ನಿಮ್ಗೆ ಲಿಂಕ್ ಬೇಕು ಅಂತ ಅಂದರೆ ನಾನು ಖಂಡಿತವಾಗ್ಲೂ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅಂತ ಸದ್ಯಕ್ಕಂತೂ ಈಗ ಆಗಲ್ಲ, ಯಾಕೆ ಅಂತ ಅಂದರೆ ಒಂದೇ ಮೊಬೈಲ್ ನನ್ನ ಹತ್ರ ಇರೋದು, ಒಂದೇ ಮೊಬೈಲಿಂದ ನಾನು ಮಾಡಬೇಕು, ಆಗೋದಿಲ್ಲ. ಅದಕ್ಕೋಸ್ಕರ ಸರ್ಚ್ ಮಾಡಿಬಿಟ್ಟು ತುಂಬ ಚೆನ್ನಾಗೈತೆ, ತುಂಬ ಚೆನ್ನಾಗಿ ಬರುತ್ತೆ, ಏನಿಲ್ಲ. ಏಕೆಂದರೆ ಮೀಶೋದಲ್ಲಿ ಹುಡುಕಿದ್ರೆ ಚೆನ್ನಾಗಿರೋದು ಹುಡುಕಿ ತಗೋಬೇಕು ತಾಳ್ಮೆಯಿಂದ, ಚೆನ್ನಾಗಿ ಬರುತ್ತೆ, ತಗೋಬೋದು. Thank you friend, video watch ಮಾಡಿದ್ದಕ್ಕೆ. ವಿಡಿಯೋ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್. ನಾನು ಈಗ ಹೊಸ್ದಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ, ನನಗೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಯಾರೂ ಬ್ಯಾಡ್ ಕಮೆಂಟ್ ಹಾಕಬೇಡಿ ಫ್ರೆಂಡ್. ಏಕೆಂದರೆ ನಾವು ಹಳ್ಳಿ ಹುಡುಗಿರೇ, ನಾವೇನು ಸಿಟಿ ಹುಡುಗಿರಲ್ಲ. ನಾವು ಹಂಗೆ ಹಿಂಗೆ ಅಂತ ನಾವು ಚೆನ್ನಾಗೆ ರೆಡಿಯಾಗಿ ನಾವು ಹಂಗೆ ರಿವ್ಯೂ ಕೊಡ್ಬೇಕು ಹಿಂಗೆ ಅದೆಲ್ಲ ನಮಗೆ ಬರೋದಿಲ್ಲ. ನಾವು ಹೆಂಗಿರ್ತೀವೋ ಹಾಗೆ ನಾವು ರಿವ್ಯೂ ಕೊಡ್ತೀನಿ ನಾನು. ಹಂಗಾಗಿ ನಾನು ನೋಡಿ ನೈಟಿ ಇಕ್ಕಿದ್ದೀನಿ, ನೈಟಿ ಮೇಲೆ ಒಂದು ವೇಲ್ ಹಾಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾರೂ ಕೆಟ್ಟದಾಗಿ ಕಮೆಂಟ್ ಹಾಕಬೇಡಿ, ಏಕೆಂದರೆ ಎಲ್ಲರೂ ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಿದ್ದಾರೆ. ಅಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಒಬ್ರಿಗೆ ಬ್ಯಾಡ್ ಕಮೆಂಟ್ಸು ಬರುತ್ತೆ, ಒಳ್ಳೆ ಕಮೆಂಟ್ಸು ಬರುತ್ತೆ. ಆದರೆ ಅವಾಗೆಲ್ಲ ನೋಡಿದಾಗೆಲ್ಲ ತುಂಬ ಬೇಜಾರಾಗುತ್ತೆ. ಬ್ಯಾಡ್ ಕಮೆಂಟ್ಸ್ ನೋಡಿದಾಗೆಲ್ಲ ತುಂಬ ಬೇಜಾರಾಗುತ್ತೆ. ಒಳ್ಳೆ ಕಮೆಂಟ್ ಬಂದರೆ ಏನೂ ಇಲ್ಲ, ಬ್ಯಾಡ್ಸ್ ಕಮೆಂಟ್ ಮಾತ್ರ ಹಾಕಬೇಡಿ ಮೇಡಮ್ ಸರ್. ಬ್ಯಾಡ್ ಕಮೆಂಟ್ ಮಾತ್ರ ಹಾಕಲೇಬೇಡಿ, ಸರಿನಾ? Thank you.